ಪ್ರೊಫೆಸರ್ ಖ್ಯಾತ ಲೇಖಕರಾದಂಥ ಚಿತ್ರದುರ್ಗದ ಎಚ್. ಲಿಂಗಪ್ಪ ಅವರು ರಚಿಸಿದಂಥ ಆದಿಮರ ಚರಿತ್ರೆ ಮತ್ತು 8 ದಲಿತ ಶರಣು ಶರಣೆಯರ ವಚನಕಾರರ ಅತ್ಯಂತ ಮೌಲಿಕ ಗ್ರಂಥಗಳ ಲೋಕಾರ್ಪಣೆಯಲ್ಲಿ ಪಾವನ ಸಾನ್ನಿಧ್ಯವನ್ನು ವಹಿಸಿದಂಥ ಚಿತ್ರದುರ್ಗದ ಶಿವಶರಣ ಮಾದರ ಚೆನ್ನಯ್ಯ ಗುರುಪೀಠದ ಪರಮ ಪೂಜ್ಯರು. ಅಷ್ಟೇ ಅಲ್ಲ, ನಾವು ಅವ್ರ ಜೊತೆ ನನಗೂ ಕೂಡ ಬಹಳಷ್ಟು ಒಡನಾಟ ಇದೆ. ಮತ್ತು ಉತ್ತರ ಕರ್ನಾಟಕದ ಪ್ರತಿಷ್ಠಿತ ನೀರಾವರಿ ಯೋಜನೆ ಆದಂಥ ಕೃಷ್ಣಾ ಮೇಲ್ದಂಡೆ ಯೋಜನೆ ಮೂರನೇ ಹಂತ ಬೇಗನೆ ಆಗಬೇಕು ಅಂತೇಳಿ ಒತ್ತಾಸೆ ಮಾಡಿ.
ನಮ್ಮ ಇವತ್ತಿನ ಯುವ ಜನಾಂಗಕ್ಕೆ ಪ್ರಧಾನವಾಗಿ ತಲುಪಿಸ್ಬೇಕಾಗಿರ್ತಕ್ಕಂಥದ್ದು. ಅಂತಹ ಕೆಲಸವನ್ನು ನಮ್ಮ ಲಿಂಗಪ್ಪ ಅವರು ಒಳ್ಳೆಯ ವೃತದ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಅವರು ಬೇರೆ ಸಿಸ್ಟಮ್ ಮೇಲ್ವರ್ಗದ ವಚನಕಾರರತ್ತ ಹೋಗಿಲ್ಲ. ಎಲ್ಲಿ ನಿರ್ಲಕ್ಷ್ಯಕ್ಕೊಳಗಾಗಿರ್ತಕ್ಕಂಥ ಎಲೆ ಮರೆಯ ಕಾಯಿಯಲ್ಲಿ ರೀತಿಯಲ್ಲಿರ್ತಕ್ಕಂಥ ಒಂದು ಕೆಳ ಸಮುದಾಯದ, ಒಂದು ಅಸ್ಪೃಶ್ಯ ಅಂತ ಇವತ್ತು ಕರೀತಕ್ಕಂಥ ಸಮುದಾಯದ ವಚನಕಾರರನ್ನ ಬೆಳಕಿಗೆ ತರ್ತಕ್ಕಂಥ ಕೆಲಸವನ್ನ, ಮೇಲೆತ್ತಕ್ಕಂಥ ಕೆಲಸವನ್ನ ಬಹಳ ಅದ್ಭುತವಾದಂಥ ರೀತಿಯಲ್ಲಿ ಮಾಡ್ತಾ ಇರ್ತಕ್ಕಂಥನ್ನ ಅವರಿಗೆ ಇವತ್ತು ನೀವು ಈ ಚಾಲುಕ್ಯನ ನಾಡಿನಲ್ಲಿ ಚಾಲುಕ್ಯಶ್ರೀ ಅಂತಕ್ಕಂಥ ಒಂದು ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಅರ್ಥಪೂರ್ಣವಾಗಿದೆ ಅಂತ ಅನ್ಸುತ್ತೆ. ನಿಜಕ್ಕೂ ಲಿಂಗಪ್ಪನ ಗೌರವಿಸಂದ್ರೆ ನಮ್ಮ ಸಂಸ್ಕೃತಿಯನ್ನು ನಾವೇ ಗೌರವಿಸ್ಕೊಂಡ ಹಾಗೆ, ಬೇರೆ ಇನ್ನೇನೂ ಅಲ್ಲ. ಆ ಒಂದು ಸಂಸ್ಕೃತಿಯನ್ನ ಯಾವುದೋ ಒಂದು ಪ್ರಶಸ್ತಿಯನ್ನ, ಪಾರಿತೋಷಿಕವನ್ನ ಕೊಡೋದ್ರ ಮೂಲಕ ಅದನ್ನ ತೋರ್ಪಡಿಸ್ತಕ್ಕಂಥ ಒಂದು ಕೆಲಸವನ್ನ ಇವತ್ತಿನ ಈ ಮಾದಾರ ಚೆನ್ನಯ್ಯ ಸೇವಾ ಸಮಿತಿ ಅಂತಕ್ಕಂಥದ್ದು ಹಮ್ಮಿಕೊಂಡಿರ್ತಕ್ಕಂಥದ್ದು.
ಇತಿಹಾಸದ ವಿದ್ಯಾರ್ಥಿ ಇತಿಹಾಸವನ್ನ ಆರ್ಕಿಯಾಲಜಿ, ಪುರಾತತ್ವದ ಮೂಲಕ, ಹಸ್ತಪ್ರತಿ, ಶಾಸನ ಇವುಗಳ ಮೂಲಕ ಮತ್ತೆ ಕ್ಷೇತ್ರ ಕಾರ್ಯದ ಮೂಲಕ ಸಂಗ್ರಹಿಸಿರುವಂತಹ ಮಾಹಿತಿಗಳ ಮೂಲಕ ವಸ್ತುನಿಷ್ಠವಾಗಿ ಚರಿತ್ರೆಯನ್ನ ವಿಶ್ಲೇಷಿಸುವಂತಹ ಒಬ್ಬ ವಿದ್ಯಾರ್ಥಿಯಾಗಿ, ಒಬ್ಬ ಆರ್ಕಿಯಾಲಜಿಸ್ಟ್ ಆಗ್ಬಿಟ್ಟು ಇತಿಹಾಸ ಸಮುದಾಯಗಳನ್ನು ಕೂಡ ನೋಡುವಂತಹ ಒಂದು ದೃಷ್ಟಿಕೋನವನ್ನ ಇಟ್ಕೊಂಡು ಕೆಲಸ ಮಾಡ್ತಾ ಇರೋದ್ರಿಂದ ನನಗೆ ಈ ಕೃತಿಗೆ ಮುನ್ನುಡಿಯನ್ನ ಬರೆಯೋದಕ್ಕೆ ಅವರು ಅಪೇಕ್ಷೆಯನ್ನ ಪಟ್ಟರು. ನಾನು ತುಂಬಾ ಚಿಕ್ಕವನಾಗಿದ್ರು ಕೂಡ ಅಂತಹ ಒಂದು ಸ್ಥಾನವನ್ನು ಅವರು ಕಲ್ಪಿಸಿದ್ದಾರೆ. ನಾನು ಅವರಿಗೆ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನ ಅರ್ಪಿಸ್ತೇನೆ ಈ ಸಂದರ್ಭದಲ್ಲಿ. ಇದಕ್ಕೆ ಈ ಕೃತಿಗೆ ಮುನ್ನುಡಿಯನ್ನ ಬರೆಯುವುದರ ಜೊತೆಗೆ ನಾನು ಕೂಡ ಅನೇಕ ವಿಚಾರಗಳನ್ನ ಕುರಿತು ಅಧ್ಯಯನ ಮಾಡೋದಕ್ಕೆ ಈ ಪುಸ್ತಕದ ಮೂಲಕ ಸಹಾಯ ಆಯಿತು ಅಂತ ಹೇಳ್ಬಿಟ್ಟು ನಾನು ವಿನಮ್ರವಾಗಿ ಇಲ್ಲಿ ಮಾಹಿತಿಯನ್ನ ನಾನು ನಿಮಗೆ ಹೇಳ್ತಾ ಇದ್ದೇನೆ. ಯಾಕೆಂದ್ರೆ ಇತಿಹಾಸ ಅಂತ ಅಧ್ಯಯನ ಮಾಡ್ತಾ ಬಂದಾಗ ನಮಗೆ ರಾಜ ಮಹಾರಾಜರುಗಳ ಬಗ್ಗೆ, ಶಾಸನಗಳ ಬಗ್ಗೆ, ಹೀಗೆ ಒಂದು ಎಲ್ಲ ಒಂದು ಪ್ರಭುತ್ವ ಸಂಸ್ಕೃತಿಯನ್ನ ಕುರಿತು ನಾವು ಅಧ್ಯಯನವನ್ನ ಮಾಡ್ತಾ ಇರ್ತೇವೆ. ಆದ್ರೆ ಪ್ರಜಾ ಸಂಸ್ಕೃತಿ ಆಗಿರಬಹುದು, ಸಮುದಾಯಗಳ ಸಂಸ್ಕೃತಿಯನ್ನ ಕುರಿತು ಅಧ್ಯಯನ ಮಾಡುವಂತಹದ್ದು ಕೂಡ ಇತಿಹಾಸದಲ್ಲಿ ಇದೆ. ಅದು ಒಂದು ಡಿಸಿಪ್ಲಿನ್ ಅಂತ ನಾವು ಕರಿತೀವಿ. ಅದೊಂದು ಶಾಸ್ತ್ರ, ಅದೊಂದು ವಿಧಾನ, ಅದೊಂದು ಜ್ಞಾನ, ಅದೊಂದು ಪರಂಪರೆ ಅಂತ ನಾವು ಗುರುತಿಸ್ತೇವೆ. ಈ ರೀತಿಯಾದಂತಹ ಒಂದು ಪರಂಪರೆ ಹಿಸ್ಟ್ರಿಯಲ್ಲಿ ಇಲ್ಲ, ತುಂಬಾ ಕಡಿಮೆ ಇದೆ. ಆ ಪರಂಪರೆ ಉಟ್ಕೊಂಡಿದ್ದು ನಮ್ಮ ಭಾರತದಲ್ಲಿ ಅಂತಂದ್ರೆ ಅದು 1930ರ ನಂತರದಲ್ಲಿ, 20ನೇ ಶತಮಾನದ ಮಧ್ಯಭಾಗದ ಇಂದೀಚೆಗೆ ಆ ಪರಂಪರೆ ಉಟ್ಕೊಳ್ಳುತ್ತೆ. ಅದನ್ನು ಸಬಾಲ್ಟರ್ನ್ ಸ್ಟಡೀಸ್ ಅಂತ ಹೇಳ್ಬಿಟ್ಟು ನಾವು ಕರಿತೇವೆ. ಯುರೋಪಿನಲ್ಲಿ ಪ್ರಾರಂಭವಾದಂತಹ ಈ ಒಂದು ಕ್ರಾಂತಿ ಮುಖ್ಯವಾಗಿ ಕೆಳವರ್ಗದವರ ಸಮುದಾಯಗಳ ಚರಿತ್ರೆಯನ್ನ ವಸ್ತುನಿಷ್ಠವಾಗಿ ಅಧ್ಯಯನ ಮಾಡುವಂತಹ ಒಂದು ಶಾಸ್ತ್ರ, ಒಂದು ವಿವೇಚನೆ, ಒಂದು ಜ್ಞಾನ, ಒಂದು ಪರಂಪರೆ ಅಂತ ಕರಿತೀವಿ. ಶಾಸ್ತ್ರ ಅಂದ್ರೆ ಬೇರೆ ದೃಷ್ಟಿ ನೋಡ್ಕೋಬೇಡಿ, ಅದೊಂದು ಡಿಸಿಪ್ಲಿನ್. ಶಾಸ್ತ್ರ ಮೀನ್ಸ್ ಸೈನ್ಸ್ ಅಂತ ಅಷ್ಟೇ ಅರ್ಥ, ಇನ್ನೇನು ಇಲ್ಲ. ಸೊ ಹಾಗಾಗ್ಬಿಟ್ಟು ವಸ್ತುನಿಷ್ಠವಾಗಿ ಅಧ್ಯಯನ ಮಾಡುವಂತಹ ಒಂದು ಕ್ರಮವನ್ನ ನಾವು ಸಬಾಲ್ಟರ್ನ್ ಸ್ಟಡೀಸ್ ಅಂತ ಕರಿತೇವೆ. ಆ ಯುರೋಪಿನಲ್ಲಿ ಪ್ರಾರಂಭವಾದಂತಹ ಈ ಚಳವಳಿ ಭಾರತದ ಸಾಮಾಜಿಕ ಚರಿತ್ರೆಯ ನಿರ್ಮಾಣದಲ್ಲಿ ನಮಗೆ 1930-40ರ ನಂತರದಲ್ಲಿ ಇಲ್ಲಿ ಬರುತ್ತೆ. ರಣಜಿತ್ ಗುಹಾ ಅಂತಕ್ಕಂತಹ ಬಹುದೊಡ್ಡ ಇತಿಹಾಸಕಾರ ಚರಿತ್ರೆ ನಿರ್ಮಾಣದಲ್ಲಿ ಈ ವಿಜ್ಞಾನವನ್ನ ಅಪ್ಲೈ ಮಾಡುವುದರ ಮೂಲಕ ಈ ಭಾರತದ ತಳ ಸಮುದಾಯಗಳನ್ನ ಕುರಿತು ವೈಜ್ಞಾನಿಕವಾಗಿ ಅಧ್ಯಯನ ಮಾಡುವ ನಿಟ್ಟಿನಲ್ಲಿ ಒಂದು ದಾರಿಯನ್ನ ಹಾಕೊಡ್ತಾನೆ.
ಲೋಕಾರ್ಪಣೆಗೈತಾ ಇದೆ. ಪೂಜ್ಯ ಶ್ರೀಗಳ ಸಾನ್ನಿಧ್ಯದಲ್ಲಿ, ಅವರ ಮಾರ್ಗದರ್ಶನದಲ್ಲಿ ನಡೀತಾ ಇದೆ. ಈ ಒಂದು ಘನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಸನ್ಮಾನ್ಯ ಈರಣ್ಣ ಚರಂತಿಮಠ ಸಾಹೇಬರು ಈ ಕಾರ್ಯಕ್ರಮಕ್ಕೆ ಬೆಂಗಾವಲಾಗಿ ನಿಂತು ಈ ಕಾರ್ಯಕ್ರಮದ ಆಯೋಜನಕ್ಕೆ ತುಂಬಾ ಶಕ್ತಿಯನ್ನು ತುಂಬಿದ್ದಾರೆ. ಹಾಗಾಗಿ ಅವರನ್ನು ನೆನೆಯುತ್ತೆ. ಅತಿಥಿ ಉಪನ್ಯಾಸಕರು ಎಚ್ ಲಿಂಗಪ್ಪ ಸಾಹೇಬರು ವೇದಿಕೆಗೆ ಆಗಮಿಸಬೇಕಂತೇಳಿ ಅವರನ್ನ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಜೊತೆಗೆ ವೀರಸಾಹೇಬಳ್ಳಿ ಶಿವಣ್ಣ ಸರ್ ಚಳ ಸಹಭಾಗಿತ್ವ ಮಾಡಿಕೊಂಡಂತಹ ಪೂಜ್ಯ ವಿಶ್ವಗುರು ಬಸವಣ್ಣವರ ವಿಚಾರಧಾರೆಯಲ್ಲಿ ನಮ್ಮ ಸಮಾಜ ಇದೆ. ಹಾಗಾಗಿ ನಮ್ಮ ಸಮುದಾಯದಲ್ಲಿರುವಂತಹ ಕೆಲವರ್ಗದಲ್ಲಿರುವಂತಹ ಶರಣರು ಕೂಡ ಆವತ್ತಿನ ಚಳವಳಿಯಲ್ಲಿ ವಚನ ಬರೆಯುವ ಮುಖಾಂತರ ಸಾಮಾಜಿಕ ಸಾಮರಸ್ಯಕ್ಕೆ ಒತ್ತು ನೀಡಿದ್ದನ್ನು ನೆನಪು ಮಾಡಿಕೊಳ್ಳುವ ರೀತಿಯಲ್ಲಿ ಪ್ರೊಫೆಸರ್ ಎಚ್ ಲಿಂಗಪ್ಪ ಸಾಹೇಬರು ತಮ್ಮ ವಚನಗಳಲ್ಲಿ ದಾಖಲಿಸಿದ್ದಾರೆ. ಅಂತ ವಚನಗಳ ಸಾಹಿತ್ಯ ಲೋಕಾರ್ಪಣೆ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಆಗ್ತಾ ಇದೆ. ಇಲ್ಲಿ ಪ್ರೊಫೆಸರ್ ಎಚ್ ಲಿಂಗಪ್ಪ ಸಾಹೇಬರು ಚಿತ್ರದುರ್ಗದವರು ಕೂಡ ನಮ್ಮ ಉತ್ತರ ಕರ್ನಾಟಕದ ಬಗ್ಗೆ ಬಹಳಷ್ಟು ಶರಣ ಶರಣರ ಬಗ್ಗೆ ಅಧ್ಯಯನ ಮಾಡಿದ್ದಾರೆ. ಜೊತೆಗೆ ನಮ್ಮ ವಿಶ್ವಗುರು ಬಸವಣ್ಣನವರ ವಿಚಾರಧಾರೆಗಳು ಸಂಪೂರ್ಣವಾಗಿ ಅವರು ಅಳವಡಿಸಿಕೊಂಡಂತಹ ಒಳ್ಳೆಯ ಲೇಖಕರು ಮತ್ತು ಅವರು ಒಳ್ಳೆಯ ಲೇಖಕರ ತಂಡ ಚಿತ್ರದುರ್ಗ ತಂಡದವರು ಕೂಡ ಈ ಪುಸ್ತಕಗಳನ್ನು ವಿವರಣೆಯಾಗಿ ವಿಸ್ತರಣೆ ಮಾಡಿದ್ದಾರೆ. ಸಾಹಿತಿಗಳು ತಮ್ಮ ಭಾಷಣದಲ್ಲಿ ಮಾತಾಡ್ತಾ ಇದ್ದಾರೆ. ಇಲ್ಲಿ ಪ್ರಮುಖವಾಗಿ ನಾವು ಹೇಳೋದಿಷ್ಟೇ, ಇವತ್ತಿನ ಈ ಕಾರ್ಯಕ್ರಮ ಒಂದು ಜಿಲ್ಲೆಯಲ್ಲಿ ಒಂದು ಸಮುದಾಯದ ಒಂದು ಅಸ್ಮಿತೆಯ ಕಾರ್ಯಕ್ರಮವಾಗಿ ಇವತ್ತು ರೂಪುಗೊಳ್ತಾ ಇದೆ. ಹಾಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಈ ಕಾರ್ಯಕ್ರಮದ ಶಿವಶರಣ ಮಾದಾರ ಚೆನ್ನಯ್ಯ ಸೇವಾ ಸಮಿತಿ ಬೇರೆ ಬೇರೆ ಜಿಲ್ಲೆಯಲ್ಲಿ ಈಗಾಗಲೇ ಅದು ಸಮಿತಿ ತನ್ನ ಕಾರ್ಯನಿರ್ವಹಣೆ ಮಾಡ್ತಾ ಇದೆ. ಈಗ ಬಾಗಲಕೋಟೆ ಜಿಲ್ಲೆಯಲ್ಲೂ ಕೂಡ ಈ ದಿನ ಈ ಸಮಿತಿ ಅಸ್ತಿತ್ವಕ್ಕೆ ಬಂದಿದೆ. ಈ ಸಮಿತಿಯ ಅಡಿಯಲ್ಲಿ ಇವತ್ತು ನಮ್ಮ ಶಿವಶರಣ ಮಾದಾರ ಚೆನ್ನಯ್ಯ ಆದಿಮರ ಚರಿತ್ರೆ, ದಲಿತ ಶರಣ ಶರಣೆಯರ ಕುರಿತು ಪುಸ್ತಕಗಳು ಹಾಗೂ ಒಟ್ಟು 8 ದಲಿತ ಶರಣರ ಪುಸ್ತಕಗಳನ್ನು ಪ್ರೊಫೆಸರ್ ಲಿಂಗಪ್ಪ ಅವರು.
ಈ ಕಾರ್ಯಕ್ರಮದ ಉದ್ಘಾಟಕರು ಮತ್ತು ನನ್ನ 8 ಕೃತಿಗಳನ್ನು ಕುರಿತು ಇಬ್ಬರು ಮಾತನಾಡಿದಂಥ ಡಾಕ್ಟರ್ ಎಸ್ ಮಹಾಂತೇಶ್ ಮತ್ತು ಪಿ ಬಿ ಶಿವಣ್ಣವರೇ ಮತ್ತು ಇಲ್ಲಿ ಸೇರಿರ್ತಕ್ಕಂಥ ನನ್ನ ಎಲ್ಲ ಬಂಧುಗಳು, ಇದೊಂದು ಚಾರಿತ್ರಿಕವಾದಂಥ ಸಂದರ್ಭ ಅಂತ ನನ್ನ ಜೀವನದಲ್ಲಿ ನನಗೆ ಅನಿಸ್ತದೆ. ನಾನು ವಯೋನಿವೃತ್ತಿಯಾಗಿ 11 ವರ್ಷ ಆಯಿತು. 11 ವರ್ಷದಲ್ಲಿ ಸುಮಾರು 50 ಕೃತಿಗಳನ್ನು ನಾನು ಬರೆದಿದ್ದೀನಿ. ಆ 50 ಕೃತಿಗಳಿಗೆ ಒಟ್ಟು ಮುದ್ರಣದಲ್ಲಿ 25,000 ಪುಟಗಳು. ನಾನು ವಿಶೇಷವಾಗಿ ಎಡವಾದಿನೂ ಅಲ್ಲ, ಬಲವಾದಿನೂ ಅಲ್ಲ, ಬುದ್ಧನ ಮಧ್ಯಮ ಮಾರ್ಗವನ್ನು ಅನುಸರಿಸಿದಂಥ. ಬುದ್ಧನ ಮಧ್ಯಮ ಮಾರ್ಗ ಯಾಕೆ ಅಂತಂದ್ರೆ ನೋಡಿ, ಕುದ್ಮಲ್ ರಂಗರಾಯರಂತವ್ರನ್ನ ನೆನೆಸ್ಕೊಳ್ತೀನಿ ನಾನು ಯಾವಾಗಲೂ, ಪೆರಿಯಾರು ನಾರಾಯಣ ಗುರು ನೆನೆಸ್ಕೊಳ್ತೀನಿ. ಹೀಗಾಗಿ ಪರಮಹಂಸರನ್ನ, ವಿವೇಕಾನಂದರನ್ನ ನೆನೆಸ್ಕೊಳ್ತೀನಿ, ದೇವರಾಜ ಅರಸುವಂತವ್ರನ್ನ ನೆನೆಸ್ಕೊಳ್ತೀನಿ ನಾನು. ನನಗೆ ಬೇಕಾಗಿದ್ದು ಈ ಸಮಾಜಕ್ಕೆ ಮುಖ್ಯವಾಗಿ ಏನನ್ನ ಸಮಾಜಕ್ಕೆ ಕೊಟ್ಟಿದ್ದಾರೋ ಅಂಥವರನ್ನೇ.
ಜಿಲ್ಲೆಯ ಶ್ರೀ ಶಿವಶರಣ ಮಾದಾರ ಚೆನ್ನಯ್ಯ ಸೇವಾ ಸಮಿತಿ ಆಶ್ರಯದಲ್ಲಿ ಬಾಗಲಕೋಟೆ ನಗರದಲ್ಲಿ ಏರ್ಪಡಿಸಿರುವಂಥ ಪ್ರೊಫೆಸರ್ ಎಚ್ ಲಿಂಗಪ್ಪ ಅವರು ರಚಿಸಿರುವ ಆದಿಮರ ಚರಿತ್ರೆ ಮತ್ತು 8 ದಲಿತ ಶರಣ ಶರಣೆಯರ ವಚನಕಾರರ ಒಟ್ಟು 9 ಕೃತಿಗಳ ಲೋಕಾರ್ಪಣಾ ಸಮಾರಂಭದಲ್ಲಿ ಭಾಗವಹಿಸಿ ಈ ಸಮಾರಂಭವನ್ನು ಉದ್ಘಾಟಿಸಿದಂಥ ಕರ್ನಾಟಕ ರಾಜ್ಯ ಸರ್ಕಾರದ ಮಾಜಿ ಸಚಿವರು, ಈ ಭಾಗದ ಹಿರಿಯ ಸರ್ಕಾರ ಕ್ಷೇತ್ರದಲ್ಲಿ ಬಹುದೊಡ್ಡ ಸಾಧನೆಯನ್ನು ಮಾಡಿದಂಥ ನಮ್ಮೆಲ್ಲರಿಗೂ ಪ್ರೀತಿ ಪಾತ್ರರಾಗಿರುವಂಥ ಸರಳ ಸಜ್ಜನಿಕೆಯ ಸನ್ಮಾನ್ಯ ಶ್ರೀ ಎಸ್.ಆರ್. ಪಾಟೀಲ್ರಲ್ಲಿ ಹಾಗೂ ಮಾಜಿ ಸಭಾಪತಿಗಳು ನಮ್ಮ ನಡುವೆ ತುಂಬ ಗೌರವಪೂರ್ವಕವಾಗಿ ಉಪಸ್ಥಿತರಿದ್ದು ಹಿರಿಯರಾಗಿ ಅನುಭವಿಗಳಾಗಿ ಈ ನಾಡಿಗೆ ತನ್ನದೇ ಆಗಿರುವಂತಹ ಸೇವೆಯನ್ನು ಸಲ್ಲಿಸುವ ಮೂಲಕ ಜನಾಂತರಾಗಿರುವಂತಹ ನಮ್ಮ ಜಿ.ಎನ್. ಪಾಟೀಲ್ರಲ್ಲಿ.
ಆ ಸಂದರ್ಭದಲ್ಲಿ ಸಾವು ಅಂದ್ರೆ ಗೊತ್ತಿರಲಿಲ್ಲ, ನೋವು ಅಂದ್ರೆ ಗೊತ್ತಿರಲಿಲ್ಲ, ನಾವು ಬೇರೆ ಇನ್ನೇನು ಜ್ಞಾನದ ಅರಿವು ಕೂಡ ಅವ್ರಿಗೆ ಆಗಿರಲಿಲ್ಲ. ಅದನ್ನು ಬಿಟ್ಟು ಒಂದು 6 ವರ್ಷಗಳ ಕಾಲ ಕಠೋರ ಆಚರಣೆಯನ್ನು ಮಾಡಿದರು. ಇನ್ನೇನು ಸತ್ತೇ ಹೋಗ್ತಾರೆ ಅನ್ನುವಂಥ ಅರಿವು ಅವ್ರಿಗೆ ಬಂತು. ಅವಾಗ ಅನಿಸ್ತು ಅವ್ರಿಗೆ, ಓಹೋ, ನಾನೇನಾದರೂ ದೇಹ ಬಿಟ್ಟರೆ ನನಗೆ ಜ್ಞಾನ ಸಿಗದೆ ನಾನು ಹೋಗ್ತೀನಿ, ಅಪೂರ್ಣ ಆಗ್ತೀನಿ, ನನ್ನ ಜೀವನ ಸಂಪೂರ್ಣ ಅಪೂರ್ಣ ಆಗುತ್ತೆ ಅಂತೇಳಿ ಅವ್ರೇನು ಮಾಡಿದ್ರು, ತುಂಬ ಸುಖದ ಸುಪ್ಪತ್ತಿಗೆಯಲ್ಲಿದ್ದಂಥ 21 ವರ್ಷದ ಜೀವನವನ್ನು ಕೂಡ ಒಂದು ಕಡೆ ಬಿಟ್ಟರು. ಇನ್ನು 6 ವರ್ಷದ ಸಂಪೂರ್ಣ ಕಠಿಣವಾಗಿರುವಂಥ ತಪಸ್ಸಿನ ಆಚರಣೆಯನ್ನು ಕೂಡ ಬಿಟ್ಟರು. ಮಧ್ಯಮ ವರ್ಗವನ್ನು ಹಿಡ್ಕೊಂಡು ಒಂದು ದಿನ ಅವರು ಒಂದು ಅರಳಿ ಮರದ ಕೆಳಗಡೆ ಕುಳಿತುಕೊಂಡು ಇವತ್ತಿನಿಂದ ನಾನು ಜ್ಞಾನವನ್ನು ಪಡಿತೀನಿ ಅಂತೇಳಿ ಜ್ಞಾನವನ್ನು ಪಡೆದುಕೊಂಡ್ರು. ಅದೇ ಮಧ್ಯಮ ಮಾರ್ಗ. ಅದನ್ನ ನಮ್ಮ ಲಿಂಗಣ್ಣವ್ರು ಹೇಳಿದ್ರು. ಬುದ್ಧನೇ ಮಧ್ಯಮ ಮಾರ್ಗವನ್ನು ಅನುಸರಿಸಿದರು. ಇವತ್ತು ಬಹಳಷ್ಟು ಜನ ನಾನು ಎಡ ಅಂತಾರೆ, ಬಲ ಅಂತಾರೆ. ನೀವ್ಯಾರು ಕೂಡ ಎಡದಿಂದನೂ ಕೂಡ ಯಾರು ಸಾಧನೆ ಮಾಡಿಲ್ಲ. ಎಡಪಂಥೀಯದಿಂದ ದೊಡ್ಡ ದೊಡ್ಡ ದೇಶಗಳೇ ಇವತ್ತು ಬಿದ್ದೋಗಿದ್ದಾವೆ. ರಷ್ಯಾ ಬಿದ್ದೋಗಿದೆ ಅಂತ ನಿಮ್ಗೆ ಗೊತ್ತಿದೆ, ಆಯ್ತಾ? ಬಹಳಷ್ಟು ಎಡ ಇರುವಂಥ ದೇಶಗಳು ಪ್ರಜಾಪ್ರಭುತ್ವವನ್ನು ನಾಶ ಮಾಡಿ ಸರ್ವಾಧಿಕಾರಿಗಳಾಗಿರುವಂಥ ದೇಶಗಳನ್ನು ಕೂಡ ನೀವು ನೋಡ್ತಿದ್ದೀರಿ. ಉದಾಹರಣೆಗೆ ಪಕ್ಕದಲ್ಲೇ ಇದೆ. ಇನ್ನು ತುಂಬಾ ಬಲಪಂಥೀಯ. ಅದು ಎಷ್ಟರ ಮಟ್ಟಿಗೆ ಅನಾಹುತ ಅಂತ ಹೇಳಿದ್ರೆ, ಬಸವಣ್ಣ ಹುಟ್ಟಿದ್ದೇ ಅಲ್ಲಿಂದ. ಅದು ಕೂಡ ತುಂಬಾ ನಮಗೆ ಬೇಡವಾಗಿರುವಂತ ಪಂಥ ಆಗುತ್ತೆ. ಈ ಎರಡರ ಮಧ್ಯೆ ನಾವು ಮಧ್ಯಮ ವರ್ಗವನ್ನ ಗೌತಮರು ಹೇಳಿದ ಮೇಲೆ ನಾವು ಕೂಡ ಅದನ್ನ ಸಮತೋಲನ, ಯಾಕಂದ್ರೆ ಎಡದಲ್ಲೂ ಮಾನವೀಯತೆ ಇರುವಂತ ಜನರಿದ್ದಾರೆ, ಬಲದಲ್ಲೂ ಮಾನವೀಯತೆಯನ್ನ ನೋಡುವಂತ ಜನರಿದ್ದಾರೆ. ಈ ಎರಡರೊಬ್ಬರನ್ನು ಕೂಡ ಸಮತೋಲನವನ್ನು ಕಾಯ್ಕೊಂಡು ಹೋಗುವಂತ ಜವಾಬ್ದಾರಿ ಮತ್ತು ಈ ಸಮಾಜವನ್ನು ಕಟ್ಟುವಂತ ಜವಾಬ್ದಾರಿ ನಮ್ಮ ಮೇಲಿದೆ ಅನ್ನುವಂಥ ನಿಟ್ಟಿನಲ್ಲಿ ನಾವು ಚಿಂತನೆ ಮಾಡಿ ಎರಡನ್ನೂ ಕೂಡ ಸಮಾನವಾಗಿ ನಾವು ಕೊಂಡೊಯ್ಯುವಂಥ ಕೆಲಸವನ್ನ ಲಿಂಗಣ್ಣವ್ರು ಹೇಳಿದ್ರು. ನಾನು ಹೇಳ್ದೆ ಮುಂದೆ ಹೋಗ್ತಾ ಇದ್ದೀನಿ. ಅದರ ಅರಿವು ನಿಮಗೆ ಸೂಕ್ಷ್ಮವಾಗಿ ಆಗಿದೆ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ.
ಮಾಡೋರಿದ್ದಾರೆ. ಅದಕ್ಕಾಗಿ ಸಮಯದ ಅಭಾವದ ಕಾರಣ ಸನ್ಮಾನ ಮಾಡಿದ ತಕ್ಷಣ ಸನ್ಮಾನವನ್ನ ಮಾಡುವರಿದ್ದಾರೆ. ಆ ಫೋಟೋ ಸೆಷನ್ ಕೂಡ ಜಲ್ದಿ ತಾವು ಮುಗಿಸ್ಬೇಕು. ಸನ್ಮಾನವನ್ನ ಮಾಡ್ತಾ ಇದ್ದಾರೆ. ಕೂಡ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ.
ಇಲ್ಲ ನೋಡ್ರಿ, ಇಲ್ಲ ನೋಡಿ, ಇಲ್ಲ ನೋಡಿ.